ನಮಸ್ಕಾರ ಅಲ್ಲಪ್ಪಣ್ಣ, ನನಗೊಂದು ಕತಿ ಹೇಳದ. ಏನಂದ್ರೆ, ಕೊಡೋ ದೇವರು ಕೊಟ್ಟೆ ಕೊಡ್ತಾನೆ ಅಂತ. ಕೊಡೋ ದೇವರು ಕೊಡಕತ್ನಂದ್ರ ಕೊಟ್ಟೆ ಕೊಡ್ತಾನ. ಅದಕ್ಕಾಗಿ ಆತ ಒಂದು ಹಿಂದಿಯ ಮಾತನ್ನ ಬಳಸ್ತಾನೆ. ಏನಂದ್ರೆ, ದೇನೆ ವಾಲ ದೇತಾ ಆಯ್ತು ಚಪ್ಪಡ್ ಪಡ್ಕೆ ದೇತಾ ಹೈ ಅಂತ. ದೇನೆ ವಾಲ ದೇತಾ ಆಯ್ತು ಚಪ್ಪಡ್ ಪಡ್ಕೆ ದೇತಾ ಹೈ ಅಂತ. ನಾಂದೆ, ಏನಪ್ಪ ಅಣ್ಣ, ಎಲ್ಲಿ ಕೊಡ್ತಾನೆ ಎಲ್ಲಿ ಬಿಡ್ತಾನೆ, ಬರೀ ಒದ್ದಾಡಕಸ್ತಾನ ಅಂತ ನಾ ಅಂದೆ. ಅಲ್ಲಪ್ಪಣ್ಣ ಅಂದ, ಎಲ್ಲೋ ತಮ್ಮ ಹಂಗಂತ ತಿಳ್ಕೊಬೇಡ, ಕೊಡೋ ದೇವ್ರು ಕೊಡಕತ್ನಂದ್ರೆ ಸಾಕಷ್ಟು ಕೊಡ್ತಾನಂತ. ಅದಕ್ಕೊಂದು ಕತೆ ಹೇಳ್ತೀನಿ ಕೇಳೋ ತಮ್ಮ ಅಂತ. ಆಯ್ತು ಹೇಳಪ್ಪ ಅಂತ ನಾನಂದೆ. ಒಂದು ಊರಿನಲ್ಲಿ ಒಬ್ಬ ಬಡ ರೈತ ಇರ್ತಾನೆ. ಆತ ತುಂಬ ದೈವ ಭಕ್ತಿ ಉಳ್ಳಾತ ಮತ್ತು ಪ್ರಾಮಾಣಿಕ. ಆತ ದುಡಿಮೆ ಮಾಡಿ ಬಂದಂಥ ಸ್ವಲ್ಪ ಸ್ವಲ್ಪದರಲ್ಲೇ ತನ್ನ ಜೀವನವನ್ನು ಸಾಗಿಸ್ತಾ ಇರ್ತಾನೆ. ಅವನಿಗೆ ಜಮೀನು ಕೂಡ ಭಾಳ ಇರೋದಿಲ್ಲ. ಈ ರೀತಿ ಇರ್ತಕ್ಕಂಥ ಸಂದರ್ಭದಲ್ಲಿ ಸಮೀಪದ ಕಾಡಿನಲ್ಲಿ ಅವನು ಆಗಾಗ ಹೋಗಿ ಸೌದೆಯನ್ನು ಕಡಿದು ತಂದು ಮಾರಿ ಜೀವನ ಸಾಗಿಸ್ತಾನೆ. ಯಾವಾಗ ಜಮೀನಿನಲ್ಲಿ ಕೆಲಸ ಇರೋದಿಲ್ಲ ಆ ಸಂದರ್ಭದಲ್ಲಿ ಕಾಡಿಗೆ ಹೋಗ್ತಿದ್ದ, ಸೌದೆ ಕಡಿತಿದ್ದ, ಆ ಸೌದೆಯನ್ನು ತೆಗೆದುಕೊಂಡು ಬಂದು ಮಾರಿ ಜೀವನವನ್ನು ಸಾಗಿಸ್ತಾ ಇದ್ದ. ಈ ರೀತಿ ಮಾಡಬೇಕಾದಂಥ ಸಂದರ್ಭದಲ್ಲಿ ಒಂದು ದಿನ ಏನಾಯ್ತು ಅಂದರೆ, ಅವನು ಕಟ್ಟಿಗೆ ಕಡಿಯಲು ಕಾಡಿಗೆ ಹೋದಂಥ ಸಂದರ್ಭದಲ್ಲಿ ಒಂದು ಬಿಂದಿಗೆಯ ತುಂಬ ಬಂಗಾರದ ನಾಣ್ಯಗಳು ತುಂಬಿದ್ದು ಆತನಿಗೆ ಕಾಣುತ್ತದೆ. ರೈತನ ನೋಡ್ತಾನೆ. ನೋಡಿದ ನಂತರ ಅವನು ಪ್ರಾಮಾಣಿಕ, ಬಡವ ಇರಬಹುದು, ಶ್ರಮಿಕ ಆದನ, ದೈವಭಕ್ತಿಯ ಜೊತೆಗೆ ಪ್ರಾಮಾಣಿಕತೆ ಅವನಲ್ಲಿದೆ. ಹಾಗಾಗಿ ಆತ ಏನಂದ, ಯಾರ್ದೋ ಏನೋ ನನಗೆ ಯಾಕೆ ಬೇಕು, ದೇವ್ರ ಇಚ್ಛೆಯಿಂದ ಇವತ್ತು ನನ್ನ ಕಣ್ಣಿಗೆ ಕಂಡದ, ನಂದೇ ಆಗಿತ್ತು ಅಂದ್ರೆ ನಾನು ಗುಡಿಸ್ಲಿಕ್ಕೆ ಬರ್ತಾ ತಾನೇ, ದೇವ್ರು ತಂದು ಕೊಡ್ತಾನೆ ಗುಡಿಸ್ಲಿಗೆ, ಇದನ್ನ ನಾನು ಇಲ್ಲೇ ಬಿಟ್ಟು ಹೋಗ್ತೀನಿ ಅಂತೇಳಿ ಬಿಟ್ಟು ಹೋಗ್ತೀನಿ. ನಾನೇನು ಕಟ್ಟಿಗೆ ಕಡಿಬೇಕು, ಕಟ್ಟಿಗೆಯನ್ನು ಕಡಿದು ತೊಗೊಂಬರ್ತಾನೆ. ತೊಗೊಂಬಂದು ಊರಲ್ಲಿ ಆ ಕಟ್ಟಿಗೆಯನ್ನು ಮಾರುವಂಥ ಸಂದರ್ಭದಲ್ಲಿ ತನಗೆ ಕಂಡಂಥ ದೃಶ್ಯದವನ್ನು ಅಲ್ಲಿ ಹೇಳ್ತಾನೆ ಊರಿನ ಜನರು. ಊರಿನ ಜನರಿಗೆ ಹೇಳಿದಾಗ ಊರಿನ ಜನರು ಬಹಳ ತಾಮುಂದು ತಾಮುಂದು ಅಂತ ಖುಷಿಯಾಗಿ ಕಾಡಿನತ್ತ ಓಡಿ ಬರ್ತಾರೆ ಎಲ್ಲರೂ. ಈ ರೈತ ತನ್ನ ಕಟ್ಟಿಗೆ ಮಾರಿದ ಹಣದಲ್ಲಿ ಬಂದು ಅಡಿಗೆ ಮಾಡ್ಕೊಂಡು ಊಟ ಮಾಡಿ, ಹೆಂಡತಿ ಮಕ್ಕಳ ಜೊತೆ ಊಟ ಮಾಡಿ ರಾತ್ರಿ ಮಲಗಿಬಿಡ್ತಾನೆ.
ಅವರು ಹೋದಂಥವ್ರು ಕಾಡಿಗೆ ಹೋಗಿ ನೋಡ್ತಾರ, ಅಲ್ಲಿ ಬಿಂದಿಗೆ ಇದೆ, ಆದರೆ ಬಿಂದಿಗೆ ತುಂಬ ಬಂಗಾರದ ನಾಣ್ಯ ಇವೆ ಅಂತೇಳಿ ರೈತ ಹೇಳಿದ್ದ. ಆದರೆ ಆ ಬಿಂದಿಗೆ ತುಂಬ ಬಂಗಾರದ ನಾಣ್ಯಗಳು ಅಲ್ಲಿ ಇರಲಿಲ್ಲ, ಬೇರೆನೇ ಇತ್ತು. ಬಿಂದಿಗೆ ಇದೆ, ಬಿಂದಿಗೆ ತುಂಬ ಬಂಗಾರದ ನಾಣ್ಯಗಳು ಇಲ್ಲ. ಆ ಜನರಿಗೆಲ್ಲ ಕಂಡಿದ್ದೇನೆಂದ್ರೆ ಚೇಳುಗಳು ಕಂಡಿದ್ದವು. ಬಿಂದಿಗೆ ತುಂಬ ತುಂಬ ಚೇಳುಗಳು ತುಂಬ್ಕೊಂಡ್ಬಿಟ್ಟಾವ. ಆಗ ಆ ಊರಿನ ಜನರಿಗೆ ಕೋಪ ಬಂತು. ರೈತ ನಮ್ಮನ್ನ ಮೋಸ ಮಾಡಿದಾನೆ, ನಮ್ಮನ್ನ ಮೂರ್ಖರನ್ನಾಗಿ ಮಾಡಿದಾನೆ, ಚೇಳು ತುಂಬಿದ ಬಿಂದಿಗೆಯನ್ನ ಬಂಗಾರದ ನಾಣ್ಯ ತುಂಬಿದಂತ ನಮ್ಮನ್ನು ಎಲ್ಲರೂ ಹೇಳ್ಯಾನ, ನಾವಾದ್ರೂ ತಗೋಕ್ ಬಂದ್ರ ಇಲ್ಲಿದ್ರು ಬರೀ ಚೇಳು ತುಂಬಿದ ಬಿಂದಿಗೆ ಇದೆ. ಅದರಲ್ಲೇ ಕೆಲವೊಬ್ಬರಿಗೆ ಸುಮ್ಮನೆ ಕೆಲವೊಬ್ರು ಆಫೀಸ್ ಬಂದ್ಬಿಟ್ರು, ಇನ್ನು ಕೆಲವೊಬ್ರು ಇದ್ರು ನಮಗೆ ಯಾವಾಗ ಅಥವಾ ಒಂಥರ ಮೋಸ ಮಾಡಿದ್ದಾನೆ, ಒಂಥರ ನಮ್ಮನ್ನು ಮೂರ್ಖರನ್ನಾಗಿ ಮಾಡಿದ್ದಾನೆ ಅಂದರೆ ನಾವು ಆತಗೆ ಪಾಠ ಕಲಿಸ್ಬೇಕು ಅಂತ ನಿರ್ಧರಿಸಿದ್ರು. ನಿರ್ಧರಿಸಿ ಆ ಬಿಂದಿಗೆಯನ್ನು ತೆಗೆದುಕೊಂಡು ಬಂದು ರಾತ್ರಿ ಆ ಚಪ್ಪರವನ್ನು ಹರಿದು ಬಿಂದಿಗೆಯನ್ನು ರೈತನ ಮೈ ಮೇಲೆ ಸುರಿತಾರೆ. ಚೇಳು ತುಂಬಿದ ಬಿಂದಿಗೆಯನ್ನು ರೈತನ ಮೈ ಮೇಲೆ ಸುರಿದು ಹೋಗಿಬಿಡ್ತಾರೆ. ರೈತನಿಗೆ ಮನೆಯಲ್ಲಿ ಕತ್ಲಲ್ಲಿ ಏನೋ ಮೈ ಮೇಲೆ ಬೀಳ್ತಾ ಇದೆ, ಭಯ ಆಗ್ತಾ ಇದೆ. ಅವನು ಅದು ಇದು ಹುಡುಕಾಡಿ ಗುಡಿಸಲಲ್ಲಿ ದೀಪ ಬೆಳಗಿಸಿದಾಗ ಗುಡಿಸಲು ತುಂಬೆಲ್ಲ ಬಂಗಾರದ ನಾಣ್ಯಗಳು ಹರಡಿಕೊಂಡ್ಬಿಟ್ಟಿದ್ವು. ಆ ರೈತ ಮತ್ತೆ ದೈವಿಚ್ಛೆ ಅಂತಾನೆ, ದೇವರಿಗೆ ಧನ್ಯವಾದ ಹೇಳ್ತಾನೆ. ಏನಪ್ಪ ಇದು ನಿನ್ನ ಇಚ್ಛೆ, ಅಲ್ಲಿ ಕಾಡಿನಲ್ಲಿ ಬಂಗಾರದ ನಾಣ್ಯ ತೋರಿಸ್ದಿ, ನನ್ನ ಹಣೆ ಬರ್ದಾಗಿತ್ತಂದ್ರೆ ಗುಡಿಸಲಿಗೆ ತಂದು ಕೊಡಂತ ನಾ ಅಂದೆ, ನೀ ಗುಡಿಸಲಿಗೂ ತಂದು ಕೊಟ್ಟೆಲ್ಪ ಭಗವಂತ, ತುಂಬ ಧನ್ಯವಾದಗಳು. ನನ್ನ ಮೇಲೆ ನಿಮ್ಗೆ ಎಷ್ಟು ಪ್ರೀತಿ ಅದ, ಕರುಣೆ ಅದ, ಅಪಾರವಾದ ಪ್ರೇಮ ಅದ, ನನಗೆ ಇಷ್ಟು ನೀನು ಒದಗಿಸಿಕೊಟ್ಟೆಲ್ಲ ಅಂತೇಳಿ ಧನ್ಯವಾದ ಹೇಳ್ತಾನೆ. ಈ ರೀತಿಯಾಗಿ ಕಲ್ಲಪ್ಪಣ್ಣ ನನಗೆ ಆ ಕಥೆ ಹೇಳ್ದ. ಇದರಿಂದ ನಾವು ತಿಳಿದು ಬರುವಂಥದ್ದು ಏನಂದ್ರೆ, ನಾವು ಅದು ಇದು ಬಹಳ ಬಯಸ್ತೀವಿ, ದೈವಿಚ್ಛೆ ಏನಿರ್ತದೆ ಹಂಗೆ ಆಗ್ತದೆ. ನಮ್ಮ ಪ್ರಯತ್ನ ಏನಾದ್ರು ನಾವು ಮಾಡ್ತಾ ಸಾಗಬೇಕು, ದೈವಿಚ್ಛೆಯದಂತೆ ನಮ್ಮ ಜೀವನನೂ ಸಾಗ್ತಿರ್ತದೆ. ನಾವು ದೇವರಿಗೆ ನಮ್ಮ ಜೀವನವನ್ನು ಸಮರ್ಪಿಸಿದರೆ ಎಲ್ಲವೂ ಸರಿಯಾಗಿ ಕಳೆದುಕೊಂಡು ಹೋಗ್ತಾನಂತ. ನಾವು ದೇವರ ಮೇಲೆ ನಂಬಿಕೆ ಇಟ್ಟು ನಮ್ಮ ಜೀವನವನ್ನು ದೇವರಿಗೆ ಸಮರ್ಪಣೆ ಮಾಡಿಕೊಂಡು ಪ್ರಾಮಾಣಿಕತೆಯಿಂದ ಬದುಕಲು ಪ್ರಯತ್ನಿಸಬೇಕು.
ಪ್ರಾಮಾಣಿಕತೆಯಿಂದ ಬದುಕಲು ಪ್ರಯತ್ನಿಸ್ತಾ ದೇವರಿಗೆ ನಮ್ಮ ಜೀವನ ಸಮರ್ಪಣೆ ಮಾಡ್ಕೊಂಡಿದ್ದೇವು ಅಂತಂದಿದ್ರೆ, ಮಾಡ್ಕೊಂಡಿದ್ದೇ ಆದರೆ ನಿಜವಾಗ್ಲೂ ನಮ್ಮ ಜೀವನ ಬಹಳ ಸುಂದರವಾಗಿ ರೂಪುಗೊಳಿಸ್ತಾನೆ ಆ ಭಗವಂತ. ಭವಿಷ್ಯದ ಚಿಂತೆ ನಮಗೆ ಬೇಕಿಲ್ಲ, ಎಲ್ಲ ದೈವಿಚ್ಛೆ ಅನ್ಕೊಂತ ಹೋದೆವು ಅಂತಂದರೆ ಎಲ್ಲವೂ ಸರಳ ಸುಂದರವಾಗಿ ನಮಗಾಗಿ ಸುವ್ಯವಸ್ಥಿತಗೊಳಿಸ್ತಾನೆ ಜೀವನವನ್ನು. ಅದಕ್ಕಾಗಿ ಈ ದೇನೆ ವಾಲೆ ದೇತಾ ಆಯಿತು ಚಪ್ಪಡ್ ಪಾಡ್ಕೆ ದೇತಾ ಹೈ ಅನ್ನೋದೇನಿದೆಯಲ್ಲ, ಅದು ಸತ್ಯವಿದೆ. ಕೊಡೋ ಕೊಡಕತ್ತಂದ್ರೆ ಭಾಳ ಕೊಡ್ತಾನಂತ ಅಷ್ಟೇ. ನಾವು ಸತ್ಪತ್ರರಾಗಿರಬೇಕು ಅದನ್ನು ಪಡೆದುಕೊಳ್ಳೋದಕ್ಕೆ. ನಾವೇ ಸರಿಯಾಗಿ ಅದಕ್ಕೆ ಯೋಗ್ಯರಾಗಿರಲ್ಲ ಬಯಸ್ತಿರ್ತೀವಿ. ಹಂಗಾದಾಗ ನಮಗೆ ಸಿಗಲ್ಲ, ನಿರಾಶೆ ಆಗ್ತದೆ. ಹಂಗಾಗಬಾರ್ದು ಅಂದರೆ ನಾವು ನಮ್ಮಲ್ಲಿ ಪ್ರಾಮಾಣಿಕತೆ ಇಟ್ಕೊಳ್ಬೇಕು, ದೈವಭಕ್ತಿ ಇಟ್ಕೊಳ್ಬೇಕು, ಭಗವಂತನ ಮೇಲೆ ಸಂಪೂರ್ಣವಾದ ನಂಬಿಕೆಯಿಂದ ಬದುಕ್ತಾ ಸಾಗದೆವು ಅಂತಂದರೆ ನಮ್ಮ ಬದುಕನ್ನು ಸುಂದರವಾಗಿ ಆತ ನಿರ್ಮಿಸೇ ನಿರ್ಮಿಸ್ತಾನೆ. ಧನ್ಯವಾದಗಳು.